ಶ್ರೀ ಕ್ಷೇತ್ರ ಹನುಮಗಿರಿಯಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕುಂಟು. ಅಯೋಧ್ಯೆ ಶ್ರೀರಾಮಚಂದ್ರನ ಕ್ಷೇತ್ರದಿಂದ ರಾಮಚಂದ್ರ ದೇವರನ್ನು ಪೂಜಿಸ್ತಾ ಇರುವಂತಹ ಗರ್ಭಗುಡಿಯಿಂದ ಒಂದು ಜ್ಯೋತಿಯನ್ನು ಶ್ರೀ ಕ್ಷೇತ್ರ ಹನುಮಗಿರಿಗೆ ತರಲಿಕ್ಕುಂಟು. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯಲ್ಲಿ ಏಪ್ರಿಲ್ ತಿಂಗಳಲ್ಲಿ ಪಂಚಮುಖಿ ಆಂಜನೇಯನ ಕ್ಷೇತ್ರ ಹನುಮಗಿರಿಯಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕುಂಟು ಸ್ನೇಹಿತರೆ. ಅದರ ಬಗ್ಗೆ ಈಗ ಕೆಲವೊಂದು ಮೀಟಿಂಗ್ಗಳೆಲ್ಲ ಆಗ್ತಾ ಉಂಟು ಸ್ನೇಹಿತರೆ. ಇದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಾವು ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಸನ್ಮಾನ್ಯ ಅಚ್ಯುತ್ ಮೂಡತ್ತೆ ಇವರಿಗೆ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಜಪ ಜವಾಬ್ದಾರಿಯನ್ನು ಕೊಡಬೇಕು, ಅದಕ್ಕೋಸ್ಕರ ಗ್ರಾಮ ಸಮಿತಿಯಲ್ಲಿ ಯಾರು ಇರಬೇಕು, ರಥ ಹೋದಾಗ ಗ್ರಾಮ ಸಮಿತಿಯಲ್ಲಿ ಹೇಗಿರಬೇಕು, ಹೀಗೆ ಎಲ್ಲ ಚರ್ಚೆಗಳನ್ನು ಮಾಡಿಕೊಂಡು ಗ್ರಾಮ ಸಮಿತಿಗೆ ಪೂರ್ಣ ಜವಾಬ್ದಾರಿಗಳನ್ನು ಮಾಡೋದಕ್ಕೆ ಒಂದು ಸಮಿತಿ, ಹೀಗೆ ಬೇರೆ ಬೇರೆ ರೀತಿಯ ಯೋಜನೆಗಳನ್ನು ಈಗಾಗಲೇ ಮಾಡಿದೆ. ಒಟ್ಟು ನಾವೊಂದು ಅಂದಾಜು ಮಾಡಿರ್ತಕ್ಕಂಥ ಬ್ರಹ್ಮಕಲಶ ಮತ್ತು ಯಾಗದ ಪರಿಕಲ್ಪನೆಗಳನ್ನು ಇವತ್ತು ಮತ್ತೊಮ್ಮೆ ಅವೆಲ್ಲರೂ ಒಟ್ಟಾಗಿ ಸೇರಿರೋದ್ರಿಂದ ಹೇಳ್ತಾ ಇದ್ದೇನೆ. ಒಂದನೇದ್ದು ಒಂಬತ್ತನೇ ತಾರೀಕು ತಂತ್ರಿಗಳು ಪ್ರವೇಶ ಆಗ್ತದೆ. ತಂತ್ರಿಗಳು ಮತ್ತು ವೈದಿಕರು, ಹೇಳಿದ್ರೆ ಯಾಗದ ವೈದಿಕರು. ಆವತ್ತಿಂದ ನಮ್ಮ ಬ್ರಹ್ಮಕಲಶದ ಮತ್ತು ಯಾಗದ ಸ್ವರೂಪಗಳು ಪ್ರಾರಂಭ ಆಗ್ತದೆ, ವೈದಿಕ ಕ್ರಿಯೆಗಳು ಪ್ರಾರಂಭ ಆಗ್ತದೆ. ಹಾಗಾಗಿ ಒಂದು ಕಡೆ ರಾಮತಾರಕ ನಾವು ಈಗ ತಿಂಗಳಿಂದ ಸಾಧಾರಣ ಫೆಬ್ರವರಿಯಿಂದ ಕೊಡಬೇಕು ಅಂತ ಯೋಚನೆ ಮಾಡಿದ್ದೇವೆ. ದೀಕ್ಷೆಗಳನ್ನು ಈಗಾಗಲೇ ಗ್ರಾಮ ಸಮಿತಿಗಳು ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಪ್ರತಿಯೊಂದು ಗ್ರಾಮದಲ್ಲಿ ಮೂರು ನಾಲ್ಕು ಕೇಂದ್ರಗಳನ್ನು ಮಾಡಿಕೊಂಡು ಆ ಕೇಂದ್ರಗಳಲ್ಲಿ ರಾಮ ಜಪ ದೀಕ್ಷೆಯನ್ನು ಕೊಡ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಈ ಕ್ಷೇತ್ರದಲ್ಲಿ ಆ ದೀಕ್ಷೆ ಕೊಡಲಿಕ್ಕೆ ಸಮರ್ಥರಿರ್ತಕ್ಕಂಥ ಗ್ರಾಮದಿಂದ ಜನ ಆಯ್ಕೆ ಮಾಡಿ ಅವರೆಲ್ಲರಿಗೂ ಒಂದು ದೊಡ್ಡದಾಗಿರ್ತಕ್ಕಂಥ ದೀಕ್ಷೆಯನ್ನು ಕೊಡ್ತದೆ. ಇಲ್ಲಿ ದೀಕ್ಷೆ ತಗೊಂಡವರು ಹೋಗಿ ಗ್ರಾಮಗಳಲ್ಲಿ ಆ ದೀಕ್ಷೆಯನ್ನು ಕೊಡ್ತಾರೆ. ಪ್ರತಿ ಮನೆಗಳಿಗೆ ರಾಮಜಪ ದೀಕ್ಷೆಯನ್ನು ಕೊಡ್ತದೆ. ನಮ್ಮ ಈಗಿನ ಸಂಕಲ್ಪಗಳೇನು ಅಂತ ಹೇಳಿದರೆ, ಪ್ರತಿ ಮನೆಯವರು ನೂರ ಎಂಟು ಜಪಗಳನ್ನು ಹೇಳಬೇಕು ಅಂತ ಹೇಳುವಂಥದ್ದು ಒಂದು. ಹಾಗಾಗಿ ಬೆಳಿಗ್ಗೆ ಅಥವಾ ಸಂಜೆ ಅವರು ಕೂತು ಮಾಡಬೇಕು, ಅದಕ್ಕಿಂತ ಜಾಸ್ತಿ ಎಷ್ಟು ಮಾಡಬಹುದು. ಹಾಗೆ ಪ್ರತಿ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಜಪದ ದೀಕ್ಷೆಯನ್ನು ತಗೋಬೇಕು ಅಂತ ಹೇಳುವಂಥದ್ದು ಒಂದು. ಹಾಗಾಗಿ ಆ ಗ್ರಾಮದಲ್ಲಿರ್ತಕ್ಕಂಥ ಭಜನಾ ಮಂದಿರ, ದೇವಸ್ಥಾನ ಕೇಂದ್ರವಾಗಿ ಬೇರೆ ಬೇರೆ ಜಾಗಗಳನ್ನು ಕೇಂದ್ರೀಕೃತ ಮಾಡಿಕೊಂಡು ಅಲ್ಲಿ ದೀಕ್ಷೆಯನ್ನು ಕೊಡ್ತದೆ. ಅವರು ದೀಕ್ಷೆಯನ್ನು ತಗೊಂಡು ಮತ್ತೆ ಜಪವನ್ನು ಮಾಡಬೇಕು. ಹಾಗಾಗಿ ಅಂದಾಜು ಮಾರ್ಚ್ ಮತ್ತು ಏಪ್ರಿಲ್ ಎರಡು ತಿಂಗಳು ಎಲ್ರಿಗೂ ದೀಕ್ಷೆಯನ್ನು ಕೊಡ್ತಕ್ಕಂಥದ್ದು, ಅವರು ಜಪ ಹೇಳುವಂಥ ಕೆಲಸ ಕಾರ್ಯಕ್ರಮ ನಡೀತದೆ. ಇದು ಒಂದು. ಹಾಗಾಗಿ ಆ ದೀಕ್ಷೆ, ಜಪದ ದೀಕ್ಷೆ ಆದಮೇಲೆ ಪ್ರತಿಯೊಬ್ಬರು ಸಂಖ್ಯೆಯನ್ನು ಬರೆದಿಡಬೇಕು. ಅವರಿಗೆ ಫಾರ್ಮೇಟ್ ಬಾಕಿ ಉಳಿದದ್ದು ಕೊಡ್ತೀವಿ. ಅವರು ಆ ಸಂಖ್ಯೆಯನ್ನು ಬರೆದಿಟ್ಕೊಂಡು ಇಲ್ಲಿಗೆ ಕೊಡಬೇಕು. ಇಲ್ಲಿ ರಾಮತಾರಕ ಜಪ ಯಾಗಕ್ಕೆ ಅವರು ಜಪವನ್ನು ಸೇರಿಸ್ತದೆ. ಆ ರಾಮ ರಾಮ ಜಪ ಯಾಗದ ದಿವಸ ಅಷ್ಟೂ ಜನ ಯಾರೆಲ್ಲ ಮಂತ್ರ ಹೇಳಿದ್ದಾರೆ ಮದುವೆ ಆಗಿದ್ರೆ ದಂಪತಿ ಸಮೇತ, ಮದುವೆ ಆಗಿದ್ರೆ ಒಬ್ಬರೇ ಬಂದು ಆ ಜಪದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ, ಆ ಯಾಗದಲ್ಲಿ ಸಂಕಲ್ಪದಲ್ಲಿ ಕೂತಿರಬೇಕು ಅಂತ ಹೇಳುವಂಥದ್ದು. ಹಾಗಾಗಿ ಅವರು ಜಪದಲ್ಲಿರ್ತಾರೆ. ಹಾಗಾಗಿ ಪೂರ್ಣಾಹುತಿಗೆ ಇವರೆಲ್ಲರೂ ಇಲ್ಲಿ ಸೇರ್ತಾರೆ. ಈ ದೀಕ್ಷೆಯನ್ನು, ಜಪ ದೀಕ್ಷೆಯನ್ನು ನಾವು ಮೊದಲಿಗೆ ಪುತ್ತೂರು ತಾಲೂಕಿನ ಎಲ್ಲ ಗ್ರಾಮಗಳಿಗೆ, ಸುಳ್ಯ ಪಕ್ಕದ ಕಾಸರಗೋಡಿನ ಕೆಲವು ಗ್ರಾಮಗಳಿಗೆ, ಇಲ್ಲಿಗೆ ನಿಯರೆಸ್ಟ್ ಯಾವುದಿದೆ ಇಲ್ಲೆಲ್ಲ, ಮತ್ತು ಜಿಲ್ಲೆಯಲ್ಲಿ ಎಲ್ಲಿ ತಗೋತಾರೋ ಅಲ್ಲಿ ಕೊಡ್ತದೆ. ಅಷ್ಟು ಸಂಕಲ್ಪ ಮಾಡಿದೆ, ಎಷ್ಟು ಸಾವಿರ ಜನ ಆಗ್ತದೆ ನೋಡಿಕೊಂಡು ಅದನ್ನು ಮಾಡ್ತದೆ. ಹಾಗಾಗಿ ರಾ ರಾಮ ಜಪ ಸಮಿತಿಯವರು ಅದರ ಬಗ್ಗೆ ಯೋಚನೆಯನ್ನು ಮಾಡ್ತಾರೆ. ಅವರು ಪೂರ್ಣಾಹುತಿಯ ದಿವಸ ಎಲ್ಲರೂ ಇಲ್ಲಿ ಭಾಗವಹಿಸ್ತಾರೆ. ಇದು ಒಂದು. ಎರಡನೇದು ರಾಮ ಜ್ಯೋತಿ ಯಾತ್ರೆ. ಈ ರಾಮ ಜ್ಯೋತಿ ಯಾತ್ರೆಯನ್ನು ಅಯೋಧ್ಯೆಯಿಂದ ಶ್ರೀರಾಮನ ಕ್ಷೇತ್ರದ ಸಾನ್ನಿಧ್ಯದಿಂದ ಅಲ್ಲಿಯ ಈಗ ರಾಮ ಪ್ರತಿಷ್ಠೆ ಏನಾಗಿದೆ, ಆ ಪ್ರತಿಷ್ಠೆಯ ಮುಂಭಾಗದಲ್ಲಿರ್ತಕ್ಕಂಥ ದೀಪದಿಂದ ಜ್ಯೋತಿಯನ್ನು ತರಲಾಗ್ತದೆ. ಹಿಂದೆ ಒಂದ್ಸರಿ ನಾವು ರಾಮ ಜ್ಯೋತಿ ಯಾತ್ರೆ ಮಾಡಿದ್ದೆವು. ಇದರ ಸಂಕಲ್ಪಗಳು ಅದು ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಸಂಕಲ್ಪಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ತಿನ ಆಶ್ರಯದಲ್ಲಿ ಆ ಜ್ಯೋತಿ ಅಯೋಧ್ಯೆಯಿಂದ ಬಂದಿತ್ತು. ಆದರೆ ಈ ಬಾರಿ ಮೊದಲ ಬಾರಿಗೆ ಪ್ರತಿಷ್ಠಾಪಿಸಲ್ಪಟ್ಟಿರುವ ಬ್ರಹ್ಮಕಲಶಗಳು ಆಗಿರತಕ್ಕಂತಹ ಮಂದಿರದ ಒಳಗಿನ ರಾಮ ಪೂಜೆಯ ದೀಪಗಳನ್ನು ತರ್ತದೆ. ಅಲ್ಲಿಂದ ತಂದು ಕೊಪ್ಪಳದಲ್ಲಿರ್ತಕ್ಕಂಥ ಆಂಜನೇಯನ ದೇ ಜಾಗ ಇದೆ, ಜನ್ಮಭೂಮಿ ಇದೆ, ಅಂಜನಾದ್ರಿ ಏನಿದೆ ಆ ಕ್ಷೇತ್ರದಲ್ಲಿರ್ತಕ್ಕಂಥ ದೀಪಕ್ಕೆ ಸ್ಪರ್ಶವನ್ನು ಮಾಡಿ ರಾಮ ಮತ್ತು ಹನುಮಾನ ಎರಡೂ ಜ್ಯೋತಿಗಳು ಇಲ್ಲಿಗೆ ಬರ್ತದೆ. ಬರಬೇಕಿದ್ರೆ ಇದನ್ನು ಮೂರು ರೀತಿಯಲ್ಲಿ ಯೋಚನೆ ಮಾಡಿದೆ. ಅಯೋಧ್ಯೆಯಿಂದ ಕೊಪ್ಪಳದವರೆಗೆ ಬರ್ತಕ್ಕಂಥ ಒಂದು ಜ್ಯೋತಿ ಅದು ಬರ್ತದೆ. ಕೊಪ್ಪಳದಿಂದ ಉಡುಪಿವರೆಗೆ ಬರ್ತಕ್ಕಂಥ ಒಂದು ಕೇಂದ್ರ ಕ್ಷೇತ್ರಗಳಲ್ಲಿ ಮಾತ್ರ ಸ್ವಾಗತ ಮಾಡ್ತಾ ಬರ್ತದೆ. ಉಡುಪಿಯಿಂದ ನಮ್ಮ ಪುತ್ತೂರುವರೆಗೆ ಬರ್ತಕ್ಕಂಥ ಎಲ್ಲ ನಗರಗಳಲ್ಲಿ ಸ್ವಾಗತ ಮಾಡ್ತಾರೆ. ಪುತ್ತೂರಿಗೆ ಬಂದ ಮೇಲೆ ವಾಪಸ್ ಇದು ಜ್ಯೋತಿ ಪುತ್ತೂರು, ಸುಳ್ಯ ಮತ್ತು ಕಾಸರಗೋಡು ಈ ಭಾಗದಲ್ಲಿ ಸಂಚಾರವನ್ನು ಮಾಡಿ, ಕಾಸರಗೋಡಲ್ಲಿ ಒಂದು ಸಣ್ಣ ಸಮಸ್ಯೆ ಆಗ್ಬೋದು ಅಂತ ಅದನ್ನು ಚರ್ಚೆ ಮಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಕಾಸು ಕೇರಳದಲ್ಲಿ ಚುನಾವಣೆ ಇರ್ತದೆ, ಹಾಗಾಗಿ ನೀತಿ ಸಂಹಿತೆಗಳು ಇರ್ಬೋದು ಅಂತ ಹೇಳುವಂಥ ಒಂದು ಸಣ್ಣ ತಾಂತ್ರಿಕ ತೊಂದರೆಗಳಿದ್ದಾವೆ. ಅದನ್ನು ಯೋಚನೆ ಮಾಡ್ಕೊಂಡು ನಿಶ್ಚಯ ಮಾಡ್ತದೆ. ಆದರೆ ಅಲ್ಲೆಲ್ಲ ರಬ ಜಪ ದೀಕ್ಷೆಯನ್ನು ಕೊಡ್ತದೆ. ಈ ಜ್ಯೋತಿ ಹೋಗುವಂಥ ಸಂದರ್ಭಗಳಲ್ಲಿ ಅದನ್ನು ದೇವಸ್ಥಾನಗಳಿಗೆ ಅಥವಾ ಅಲ್ಲಿರ್ತಕ್ಕಂಥ ಭಜನಾ ಮಂದಿರಗಳಲ್ಲಿ ತಗೊಂಡು ಹೋಗ್ತದೆ. ನಿಶ್ಚಯಗಳನ್ನು ರಥಯಾತ್ರೆ ಸಮಿತಿಯವರು ಮಾಡ್ತಾರೆ. ಯಾವ ಯಾವ ನಗ ಕ್ಷೇತ್ರಗಳಿಗೆ ಹೋಗ್ಬೇಕು, ಯಾವ ಗ್ರಾಮ, ಯಾವ ಗ್ರಾಮದಲ್ಲಿ ಎಷ್ಟು ಕಡೆಗೆ ಭಾಳ ಎಚ್ಚರಿಕೆಯಿಂದ ತೊಗೊಂಡು ಹೋಗ್ಬೇಕು. ಒಂದು ದೀಪ ಆರದ ಹಾಗೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ರಥದಲ್ಲಿ ಇರ್ತಕ್ಕಂಥವ್ರದ್ದು. ಮತ್ತು ಹಿಂದೆಲ್ಲ ಮಾಡಿರುವ ಅನುಭವದ ಪ್ರಕಾರ ಭಾಳ ಎಚ್ಚರಿಕೆಯಿಂದ ಹೋಗುವ ರಸ್ತೆಗಳು, ರಥ ಹೋಗಿ ವಾಪಸ್ ಬರಬೇಕಾಗಿರ್ತಕ್ಕಂಥ ರಸ್ತೆ, ರಥದ ಎತ್ತರ, ಅಲ್ಲಿ ಇಡಬೇಕಾಗಿರ್ತಕ್ಕಂಥ ಜಾಗ, ದಿನಕ್ಕೆ ಎಷ್ಟು ಕಡೆಗೆ ಹೋಗಬೇಕು ಒಂದು ಗ್ರಾಮದಲ್ಲಿ, ಒಂದು ಗ್ರಾಮದ ಯಾವ ಪ್ರದೇಶಗಳಿಗೆ ಹೋಗ್ಬೇಕು. ಯಾಕಂದರೆ ಜ್ಯೋತಿ ಹೋದ್ಮೇಲೆ ಅಲ್ಲಿಂದ ಮನೆಗಳಿಗೆ ತೊಗೊಂಡೋಗ್ಲಿಕ್ಕೆ ಭಾಳ ದೂರ ಆದರೆ ಅವರು ತೊಗೊಂಡು ಹೋಗೋದಿಲ್ಲ. ಮನೆಗಳಿಗೆ ಎಷ್ಟು ಮೀಟ್ರ್ ಅಂತರದಲ್ಲಿರಬೇಕು, ಇದೆಲ್ಲವನ್ನು ನೋಡಿಕೊಂಡು ಕೇಂದ್ರ ಸ್ಥಾನ ಹೇಳಿದ್ರೆ ಒಂದು ದೇವಸ್ಥಾನ ಅಥವಾ ದೈವಸ್ಥಾನ ಅಥವಾ ಭಜನಾ ಮಂದಿರಗಳನ್ನು ನಿಗದಿ ಮಾಡ್ತಾರೆ ಸಮಿತಿಯವರು. ಅವರು ಅಲ್ಲಿ ಇರ್ತಕ್ಕಂಥ ಗ್ರಾಮ ಸಮಿತಿ ನಿಶ್ಚಯ ಮಾಡಿದಲ್ಲಿಗೆ ರಥ ಹೋಗುತ್ತೆ. ಈಗಾಗಲೇ ನಾನು ಕೂತು ಅದಕ್ಕೆ ಮಾರ್ಗಸೂಚಿ ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಜ್ಯೋತಿ ಹೋಗುತ್ತೆ. ಅಲ್ಲಿನ ಜ್ಯೋತಿಯನ್ನು ಗ್ರಾಮ ಸಮಿತಿಯವರು ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡಿದರೆ ನಾವು ಆಗ ಹೇಳಿದಾಗೆ ಜಪ ದೀಕ್ಷೆ ತಗೊಂಡವರು ಅವರು ಪೂರ್ತಿ ಮೆರವಣಿಗೆಯಲ್ಲಿರ್ತಾರೆ. ಅಲ್ಲಿರ್ತಕ್ಕಂಥ ಊರಿನವರು ನಾಗರಿಕರನ್ನು ಸೇರಿಸಬೇಕು, ಎಲ್ಲ ಪಕ್ಷಾತೀತವಾಗಿ ಎಲ್ಲರನ್ನು ಸೇರಿಸಬೇಕು. ಎಲ್ಲರೂ ಸೇರಿ ಆ ಮೆರವಣಿಗೆಯನ್ನು ಮಾಡಿ ಮಂದಿರದಿಂದ ಮನೆ ಮನೆಗಳಿಗೆ ಜ್ಯೋತಿಯನ್ನು ತಗೊಂಡೋಗ್ಬೇಕು. ಆ ಜ್ಯೋತಿ ಹೋಗಿರ್ತಕ್ಕಂಥ ಮನೆಗಳಿಗೆ ಒಂದು ಸಂಸ್ಕಾರದ ಭಾಗ. ಆ ಜ್ಯೋತಿಯನ್ನು ನಮ್ಮ ಯಾಗ ಪೂರ್ಣಾವತಿವರೆಗೆ ಉರಿಸಿಯೇ ಇಡಬೇಕು, ನಂದಬಾರ್ದು. ಅಲ್ಲಿ ಮನೆಯಲ್ಲಿ ಅವರು ರಾಮ ಜಪ ಮಾಡಿದವರು ಮಾಡ್ತಾರೆ, ಜ್ಯೋ ಮಾಡದವರು ಸಹ ಜ್ಯೋತಿ ಇರ್ತದೆ. ಅಷ್ಟು ದಿವಸ ಅವರು ವೃತದಲ್ಲಿರಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪ, ಸಂಸ್ಕಾರಕ್ಕೋಸ್ಕರ, ಬಾಕಿ ಉಳಿದಂಥ ಎಲ್ಲ ಇದ ಕಾರಣಕ್ಕೋಸ್ಕರ ಆ ಮನೆಯಲ್ಲಿ ಅಷ್ಟು ದಿವಸ ಬೇರೆಲ್ಲ ಯಾವುದೇ ಮಾಂಸಾಹಾರಗಳನ್ನೆಲ್ಲ ತ್ಯಾಗ ಮಾಡಬೇಕು. ಬಾಕಿ ಉಳಿದದ್ದು ಅಲ್ಲಿ ದೀಪವನ್ನು ಇಟ್ಟು ಬೆಳಗ್ಗೆ ಸಂಜೆ ಅದಕ್ಕೆ ಎಣ್ಣೆ ಬಾಕಿ ಉಳಿದನ್ನು ನೋಡಬೇಕು. ಅವರೆಲ್ಲರೂ ಮತ್ತೆ ಜ್ಯೋತಿಯನ್ನು ಇದ್ದಾದ್ಮೇಲೆ ನಮ್ಮ ಪೂರ್ಣಾವತಿಯ ದಿವಸ ಅವರು ಬರಬೇಕು. ಇಲ್ಲಿ ಪ್ರಸಾದ ಕೊಡ್ತದೆ ಎಲ್ರಿಗೂ. ಅಯೋಧ್ಯೆಯಿಂದ ಮೃತ್ತಿಕೆಯನ್ನು ತಂದು ಕೊಡ್ತದೆ. ಮೃತ್ತಿಕೆ ಮತ್ತು ಇದನ್ನು ಅವ್ರ ಮನೆಯಲ್ಲಿ ಇಡಲಿಕ್ಕೆ ಬಾಕಿ ಉಳಿದ ದಿವಸ ಗಂಗಾ ತೀರ್ಥ ಎರಡನ್ನು ಇಲ್ಲಿ ಕೊಡ್ತದೆ. ಯಾರೆಲ್ಲ ಜ್ಯೋತಿ ಮತ್ತು ಜಪದಲ್ಲಿ ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಕೊಡ್ತದೆ. ಹಾಗಾಗಿ ಒಂದು ಯಾಗ ಜಪ, ಅದರ ಯಾಗದ ಪೂರ್ಣಾವತಿ, ಜ್ಯೋತಿ ಮನೆ ಮನೆಗಳಿಗೆ, ಅದರ ಪೂರ್ಣಾವತಿಯ ದಿವಸ ಅದಕ್ಕೆ ಪ್ರಸಾದ, ಈ ಎರಡು ಪರಿಕಲ್ಪನೆಗಳು. ಮೂರನೇದು ರಾಮ ಮತ್ತು ಹನುಮಂತ, ಎರಡು ಜನರಿಗೆ ನಮ್ಮಿಂದ ಏನಾದರೂ ಸಮರ್ಪಣೆ ಆಗಬೇಕಲ್ಲ, ಅದಕ್ಕೋಸ್ಕರ ನಾರಿಕೇಳ ಸಮರ್ಪಣ ಅಂತ ಹೇಳಿ ಒಂದು ಮನೆಯಿಂದ ಒಬ್ಬ ವ್ಯಕ್ತಿಯಿಂದ ರಾಮನಿಗೊಂದು ಹನುಮಂತನಿಗೊಂದು, ಒಂದು ಮನೆಯಲ್ಲಿ ಒಬ್ಬ ವ್ಯಕ್ತಿಯಿಂದ ರಾಮನಿಗೊಂದು ಹನುಮಂತನಿಗೊಂದು ತೆಂಗಿನಕಾಯಿ ಕೊಡಬೇಕು. ಅದನ್ನು ಇದರ ಜೊತೆಗೆ ಎಲ್ಲ ಗ್ರಾಮಗಳಲ್ಲಿ ಸಂಗ್ರಹಕ್ಕೆ ಸಮಿತಿ ಮಾಡಿದೆ. ಸಮಿತಿಯವರು ಬರ್ತಾರೆ ನಿಮಗೆ. ಆ ಸಮಿತಿಯವರು ಬಂದು ಎಲ್ಲ ಸಭೆಗಳನ್ನು ತಗೋತಾರೆ. ಆ ಸಭೆಯ ಆಧಾರದಲ್ಲಿ ಪ್ರತಿ ಮನೆಯಿಂದ ಎರಡು ಹ ತೆಂಗಿನಕಾಯಿಗಳ ಸಂಗ್ರಹವನ್ನು ಮಾಡ್ತದೆ. ಹಾಗಾಗಿ ಆ ಸಂಗ್ರಹವನ್ನು ಮೊದಲಿಗೆ ಹೊರೆಕಾಣಿಕೆಯ ರೀತಿಯಲ್ಲಿ ನಾವು ಮೆರವಣಿಗೆಯಲ್ಲಿ ತರ್ತೀವಿ ಎಲ್ಲ ಗ್ರಾಮಗಳಿಂದ. ಇಲ್ಲಿ ಅದನ್ನು ಸಮರ್ಪಣೆ ಮಾಡ್ತೀವಿ, ಯಾಗದ ಸಂದರ್ಭದಲ್ಲಿ ಇಟ್ಕೋತೀವಿ, ಮತ್ತು ಬಾಕುಳ್ದು ಅದರ ಜೊತೆಗೆ ಆ ಕಾರ್ಯಕ್ರಮಗಳು ನಡೀತದೆ. ಹಾಗಾಗಿ ನಾರಿಕೇಳ ಲಕ್ಷ ನಾರಿಕೇಳ ಸಮರ್ಪಣೆ ಇದನ್ನು ಎಷ್ಟು ಕಡೆ ಮಾಡಬೇಕು, ತಾಲೂಕಿನ ಎಲ್ಲ ಕಡೆಗಳಲ್ಲಿ ಬಾಕುಳಿದ ಎಲ್ಲ ಕಡೆಯಿಂದ ಕೊಟ್ಟರು ಅದನ್ನು ತಗೊಳ್ತದೆ. ಹೇಗೆ ತರಬೇಕು ಎನ್ನುವಂಥದ್ದು ಯೋಚನೆಗಳನ್ನು ಸಮಿತಿಯವರು ಮಾಡ್ತಾರೆ. ಇದು ಮೂರನೇದು. ನಾಲ್ಕನೇದು ಬ್ರಹ್ಮಕಲಶ, ರಾಮನಿಗೆ ಮತ್ತು ಹನುಮಂತನ ಬ್ರಹ್ಮಕಲಶಗಳು ಒಂಬತ್ತು ಹತ್ತು ಹನ್ನೊಂದಕ್ಕೆ ಪೂರ್ಣಾವತಿ ಆಗುತ್ತೆ. ಹನ್ನೊಂದಕ್ಕೆ ಮಧ್ಯಾಹ್ನ ನಮ್ಮ ಪೂರ್ಣಾವತಿಗಳು ರಾಮ ಜಪಯಾಗದ ಪೂರ್ಣಾವತಿ ಆಗುತ್ತೆ. ಆ ನಂತರ ಎರಡು ದಿನಗಳ ಕಾಲ ಬ್ರಹ್ಮಕಲಶದ ಕಾರ್ಯಕ್ರಮಗಳಿರ್ತದೆ. ಬ್ರಹ್ಮಕಲಶದ ವೈದಿಕ ಕಾರ್ಯಗಳು ನಡೀತದೆ. ಅದರ ಮಧ್ಯೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಕ್ಕಂಥ ನಡೀತದೆ. ಧಾರ್ಮಿಕ ಸಭೆ ಅಂತ ಇಲ್ಲ, ಆದರೆ ಬಹಳಷ್ಟು ಶ್ರೇಷ್ಠ ಸಂತರುಗಳು ಬರ್ತಾರೆ, ಪೀಠಾಧಿಪತಿಗಳು ಬರ್ತಾರೆ, ಅವರೆಲ್ಲರ ಸ್ವಾಗತ ಬಾಕುಳ್ದಂತ ಯೋಚನೆ ಮಾಡ್ತಾರೆ, ಸ್ವಾಗತ ಹೇಗೆ, ಅವ್ರಿಗೆ ಏನು ಕಾರ್ಯಕ್ರಮ ಅದು. ಮೂರನೇದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ, ಅದೊಂದು ಕಡೆಯಿಂದ ನಡೀತದೆ. ಅದು ಹೇಗೆ ಇರಬೇಕು ಸಾಂಸ್ಕೃತಿಕ ಸಮಿತಿಯವರು ಇನ್ನು ಕೂತು ಯೋಚನೆ ಮಾಡ್ತಾರೆ ಯಾವ್ಯಾವ ಹಂತದಲ್ಲಿ ನಡೀತದೆ. ಇದರ ಮಧ್ಯೆ ಮೂರು ಕಲ್ಪನೆಗಳನ್ನು ಭಜನೆ ಜೋಡಿಸಿದೆ. ಒಂದನೇದು ಅದನ್ನು ಕಟಕುಕ್ಕೆ ಅವರು ಬಾಕುಳದ ಟೀಮ್ನವರು ಯೋಚನೆ ಮಾಡ್ತಾರೆ. ಒಂದು ಪೂರ್ತಿಯಾಗಿರ್ತಕ್ಕಂಥ ಭಜನೆ, ಎರಡು ರೀತಿಯ ಭಜನೆಗಳು ನಡೀತದೆ. ಒಂದು ಶ್ರೀರಾಮ್ ಜೈರಾಮ್ ಜೈ ಜಯರಾಮ ಅನ್ನತಕ್ಕಂಥ ಭಜನೆ ನಿರಂತರವಾಗಿ ಮೂರು ದಿನಗಳ ಕಾಲ ಅಖಂಡ ಭಜನೆ ಅಲ್ಲಿ ಮೇಲೆ ರಾಮನ ಎದುರು ನಡೀತದೆ. ಹನುಮಂತನ ಎದುರು ಒಂದು ವೇದಿಕೆಯಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಭಜನಾ ತಂಡಗಳಿಗೆ ಬೆಳಗಿನಿಂದ ಸಂಜೆವರೆಗೆ, ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಅವರು ಭಜನೆಗಳನ್ನು ಮಾಡ್ತಾ ಇರ್ತಾರೆ. ರಾಮತಾರಕ ಜಪಯಾಗ ಹೇಳುವವರು ಪೂರ್ಣಾಹುತಿಯೊಂದಿಗೆ ಅಲ್ಲಿ ಮಂಗಳ ಆಗುತ್ತೆ. ನಮ್ಮ ಪೂರ್ಣಾಹುತಿ ಆದಾಗ ರಾಮನ ಮಂಗಳ ಅಖಂಡ ಭಜನೆ ಮಂಗಳ ಮಂಗಳ ಆಗುತ್ತೆ. ಬಾಕುಳದ ಇಲ್ಲಿರ್ತಕ್ಕಂಥ ಭಜನೆ ಅದು ಬಾಕಿ ಬ್ರಹ್ಮಕಲಶದ ದಿವಸ ಮಧ್ಯಾಹ್ನ ಬ್ರಹ್ಮಕಲಶ ಆಗುತ್ತೆ, ಸಂಜೆವರೆಗೆ ಭಜನೆ ಇರ್ತದೆ, ರಾತ್ರಿ ಕುಣಿತ ಭಜನದ ಮುಖಾಂತರ ಅದು ಸಮಾಪನ ಆಗುತ್ತೆ. ಹಾಗಾಗಿ ನಮ್ಮ ಕೆಲಸ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಅದಕ್ಕೆ ಪೂರ್ವ ಮತ್ತು ಬಾಕುಳದ ಎಲ್ಲ ತಯಾರಿಗಳು ಈಗಾಗಲೇ ನಾವು ಯೋಚನೆ ಮಾಡಿದಾಗೆ ನಮ್ಮ ಶಾಲೆಯ ಗ್ರೌಂಡ್ನಲ್ಲಿ ಒಂದು ಕಡೆಯಿಂದ ಪಾಕಶಾಲೆ, ಊಟ, ಅನ್ನಸತ್ರ, ಇನ್ನೊಂದು ಕಡೆಯಿಂದ ದೊಡ್ಡದಾಗಿರ್ತಕ್ಕಂಥ ಯಾಗಶಾಲೆ ಬೇಕು. ಯಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಎಲ್ರಿಗೂ ಅವಕಾಶಗಳನ್ನು ಕೊಡಬೇಕು. ನಮ್ಮ ಅಂದಾಜು ಎಷ್ಟು ಸಾವಿರ ಜನ ಬರ್ತಾರೆ ಇದೆಲ್ಲ ನೋಡಿಕೊಂಡು ಅದರಲ್ಲಿ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತದೆ. ಹ್ಞೂ ಆ ನೂರ ಒಂದು ವೈದಿಕರಲ್ಲಿ ಯಾಗದ ಹತ್ರ ಇರ್ತಾರೆ. ಬಾಕುಳದ ಅಲ್ಲಿ ಬ್ರಹ್ಮಕಲಶ, ಇಲ್ಲಿ ಬ್ರಹ್ಮಕಲಶ, ಸಾಂಸ್ಕೃತಿಕ ಇದಕ್ಕೆಲ್ಲ ಈಗಾಗಲೇ ಚರ್ಚೆ ಯೋಜನೆಗಳಾಗ್ತಾ ಇದ್ದಾವೆ. ಅದರ ಅಚ್ಚುಕಟ್ಟಾಗಿರ್ತಕ್ಕಂಥ ವ್ಯವಸ್ಥೆ ನಿಮ್ಮೆಲ್ಲರ ಸಹಕಾರದಿಂದ ಆಗ್ತದೆ. ಇದೊಂದು ನಮ್ಮ ಮಾಹಿತಿಗೋಸ್ಕರ ಇದೆಲ್ಲವನ್ನು ಹೇಳಿದೆ. ಅದರ ಮಧ್ಯೆ ಹನುಮಂತರ ಎದುರು ಒಂದು ಸ್ವಲ್ಪ ಕಾಮಗಾರಿಗಳ ಕೆಲಸ ಕಾರ್ಯ ನಡೀತದೆ. ದೈವಜ್ಞರು ಹೇಳಿದ ಪ್ರಕಾರ ಏನು ಸ್ವಲ್ಪ ಬದಲಾವಣೆಗಳು ಮಾಡಬೇಕು ಅದು ಮಾಡ್ತಾರೆ. ರಾಮನ ಕ್ಷೇತ್ರದಲ್ಲೂ ಸಣ್ಣ ಪುಟ್ಟ ಕಾರ್ಯಗಳು ನಡೀತದೆ. ಈಗಾಗಲೇ ಅದನ್ನು ಕಾಮಗಾರಿ ಕೇರಳದವರು ಮಾಡ್ತಾ ಇದ್ದಾರೆ. ಮರದ ಕೆಲಸ ಕಾರ್ಯಗಳನ್ನು, ಸ್ವಲ್ಪ ಬೇರೆ ಬೇರೆ ತಾಮ್ರದ ಕೆಲಸ, ಬಾಕಿ ಉಳಿದ ಕೆಲಸ ಕಾರ್ಯಗಳು ನಡೀತದೆ. ಈಗಾಗಲೇ ಮಾಡಲಿಕ್ಕೆ ಕೆಲಸ ಕಾರ್ಯಗಳು ಪ್ರಾರಂಭ ಆಗಿದ್ದಾವೆ. ಇದೊಂದು ಹಂತದಲ್ಲಿ ಕಾರ್ಯಗಳು ಬ್ರಹ್ಮಕಲಶ ನನಗೆ ಅನಿಸಿದ ಪ್ರಕಾರ ಭಾಳ ಯಶಸ್ವಿ ಮತ್ತು ಚೆನ್ನಾಗಿ ನಡೀತದೆ. ಇದಕ್ಕೆ ಪೂರಕವಾಗಿ ಮೂರು ಸಮಿತಿ, ನಾಲ್ಕು ಸಮಿತಿಯವರನ್ನು ನಾವು ಮೊದಲಿಗೆ ಕಳಿಸಿದ್ದೆವು, ಕೆಲಸ ಶುರು ಮಾಡಿ ಅಂತ. ಒಂದು ಸಾಜಾ ರಾಧಾಕೃಷ್ಣ ಆಳ್ವರ ಸಮಿತಿಯ ಹೆಸರಿನಲ್ಲಿ ಗ್ರಾಮ ಸಮಿತಿಗಳು ಬಹಳ ಚೆನ್ನಾಗಿ ನಡೀತದೆ. ಮುರಳಿಯಣ್ಣನ ನೇತೃತ್ವದಲ್ಲಿ ರಾಮ ರಥಯಾತ್ರೆಯ ಕಲ್ಪನೆಗಳಾಗ್ತಾ ಇದ್ದಾವೆ. ಇನ್ನು ಜ್ಯೋತಿದ್ದು ನಾವು ಈಗಾಗಲೇ ಚರ್ಚೆ ಮಾಡಿದ್ವಿ. ಬಾಕುಳದಂತೂ ವಿಶ್ವೇಶ್ವರ ಭಟ್ರು ಬರಬೇಕಿತ್ತು, ಆದರೆ ಬಾಕುಳದ ಜೋಡಣೆ ಆಗ್ತದೆ. ನಮ್ಮ ಸಹೋದರ ಇವರಿದ್ದಾರೆ. ನಾರಿಕಳದ ಅರುಣ್ ಪುತ್ತಿಲ ಅವರು ಇದ್ದಾರೆ. ಈಗಾಗಲೇ ಕಮಿಟಿಯಲ್ಲಿ ಅಲ್ಲಲ್ಲಿ ಗ್ರಾಮ ಸಮಿತಿಗಳು ಹೋದಾಗ ವರದಿಗಳನ್ನು ಅವರಿಗೆ ತಲುಪಿಸ್ತಾರೆ. ಅವರು ಮತ್ತು ಗ್ರಾಮ ಸಮಿತಿಗಳನ್ನು ಮಾಡಿಕೊಂಡು ಹೇಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆದರೆ ಈಗ ಆಗಿರುವಂಥದ್ದು ಒಂದು ಎರಡು ಮೂರು ಸಮಿತಿ ಬೇಗ ಕೆಲಸ ಶುರು ಮಾಡಿದ್ದಾರೆ. ನನಗೆ ಅನಿಸಿದೆ ಪ್ರತಿ ಹತ್ತು ದಿನಕ್ಕೊಂದ್ಸಾರಿ ಎಲ್ಲ ನಾವು ಸೇರ್ತೀವಿ. ನಿರಂತರವಾಗಿ ಹತ್ತು ದಿನಗಳ ಕಾಲ ಹತ್ತು ದಿನಕ್ಕೊಂದ್ಸಾರಿ ಸಭೆ ನಡೀತದೆ. ಇಲ್ಲಿ ಕೇಂದ್ರ ಪ್ರಮುಖರ ಸಭೆಗಳು ಅಂತ ನಡೀತಾ ಇದೆ. ಗ್ರಾಮ ಸಮಿತಿಗಳು ಈಗಾಗಲೇ ಭಾಳ ಚೆನ್ನಾಗಿ ಆಗಿದೆ. ನನಗೆ ಅನಿಸಿದ್ದು ಇಷ್ಟು ಚೆನ್ನಾಗಿ ನಾಲ್ಕು ತಿಂಗಳ ಪೂರ್ವದಲ್ಲಿ ಗ್ರಾಮ ಸಮಿತಿ, ಈಗ ಭಾಳ ಪ್ರಸಿದ್ಧ ದೇವಸ್ಥಾನಗಳು ಕಟೀಲು ಇರ್ಬೋದು, ಧರ್ಮಸ್ಥಳ, ಇಂಥ ಕ್ಷೇತ್ರಗಳ ನಾವು ಗ್ರಾಮ ಸಮಿತಿ ಮಾಡ್ತೇವೆ ಹೇಳಿದಾಗ ಅಲ್ಲಿರುವ ವ್ಯತ್ಯಾಸಕ್ಕೂ ಹನುಮಗಿರಿಗಿರುವ ವ್ಯತ್ಯಾಸಗಳು ಬೇರೆ ಇರ್ತದೆ. ಆದರೆ ಭಾಳ ಆಸಕ್ತಿಯಿಂದ ಜನ ತಾವಾಗಿ ಇವತ್ತು ಗ್ರಾಮ ಸಮಿತಿಗಳಲ್ಲಿ ಜನ ಬರ್ತಾ ಇದ್ದಾರೆ. ಅವರಾಗಿ ಗ್ರಾಮ ಸಮಿತಿ ಅವರೇ ಅಧ್ಯಕ್ಷಗಳನ್ನು ಘೋಷಣೆ ಮಾಡ್ತಾರೆ, ಇಂಥವ್ರಾದರೆ ಒಳ್ಳೆಯದು, ಹೀಗೆ ಇರಬೇಕು, ಇಷ್ಟು ಕಮಿಟಿ ಇರಬೇಕು, ಎಲ್ಲ ಅವರೇ ಹೇಳ್ತಾ ಇದ್ದಾರೆ. ನಾವೆಲ್ಲರ ಅಭಿಪ್ರಾಯಕ್ಕೆ ಪೂರಕವಾಗಿ ಸಮಿತಿಗಳನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾನು ಒಂದು ಎರಡು ಮೂರು ಕಡೆಗಳಿಗೆ ಹೋಗಿದ್ದೆ. ಹೋದಾಗ ಅಲ್ಲಿ ಬೇರೆ ಕೆಲಸಕ್ಕೆ ಹೋದಾಗಲೂ ಬಂದು ಕೇಳಿದ್ರು, ನಿಮ್ಗೆ ಅಲ್ತ ಸಮಿತಿ ಅಪ್ಪನಿಗೆತ್ತ ಏ ಪಫನ್ಲೆ ಇಂಕಲ ದೇವಸ್ಥಾನ ಮಲ್ಪಲೆ. ಮೊನ್ನೆ ಬೆಟ್ಟಂಪಾಡಿ ಎಲ್ಲ ಒಂದು ಕಡೆ ಹೇಳಿದರು, ಮೊನ್ನೆ ಪುಂಚಕ್ಕೆ ಹೋದಾಗ ಅಲ್ಲಿಯೂ ಹೇಳಿದರು. ಹೇಳಿದರೆ ಜನ ಆಸಕ್ತಿ ಇದೆ, ಜೋಡಿಸ್ಬೇಕು ಅಂತಿದೆ, ಯಾಗದಲ್ಲಿ ಭಾಗವಹಿಸಬೇಕು ಅಂತ ಇದೆ, ಯಾಗ ಏನು ಜ್ಯೋತಿ ಏನು ಅಂತ ಹೇಳುವ ಒಂದು ಸ್ವಲ್ಪ ಜಿಜ್ಞಾಸೆಗಳಿದ್ದಾವೆ. ಹಾಗಾಗಿ ಹೇಳಿದೆ, ಇದೆಲ್ಲವನ್ನು ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಿಮ್ಮೆಲ್ಲರ ಪರಿಶ್ರಮದಿಂದ ಪೂರ್ಣವಾಗಿರ್ತಕ್ಕಂಥ ಸಮಿತಿಯ ರಚನೆಯನ್ನು ಮಾಡಿಕೊಂಡು ಮಾಡ್ತೇವೆ. ಇನ್ನೂ ತುಂಬ ಮೂವತ್ತು ಸಮಿತಿಗಳ ರಚನೆ ನಮ್ಮಿಂದ ತಡ ಆಗಿದೆ ಬೇರೆ ಬೇರೆ ಕಾರಣಕ್ಕೆ. ಈ ತಿಂಗಳು ಅದನ್ನು ಪೂರ್ತಿ ಮಾಡ್ತೇವೆ. ಎಲ್ಲ ಸಮಿತಿಗಳ ರಚನೆ ಮಾಡಿಕೊಂಡು ಮತ್ತೆ ಬಾಕಿ ಉಳಿದಂಥ ಸಭೆಗಳನ್ನು ಮುಂದಕ್ಕೆ ಕರಿತೇವೆ. ಇದರ ನನಗನಿಸಿದ್ದು, ನಾನು ನೋಡಿದ ಪ್ರಕಾರ ಇಷ್ಟೊಂದು ಮೂರ್ನಾಲ್ಕು ತಿಂಗಳ ಪೂರ್ವದಲ್ಲಿ ಇಷ್ಟು ಯಶಸ್ವಿಯಾಗಿರ್ತಕ್ಕಂಥ ಸಭೆಗಳು, ಇಷ್ಟು ಯಶಸ್ವಿಯಾಗಿರ್ತಕ್ಕಂಥ ಗ್ರಾಮ ಸಮಿತಿಗಳು, ಕೂತು ಯೋಚನೆ ಮಾಡ್ತಕ್ಕಂಥವ್ರ ತಂಡ, ಯೋಜನೆ ಮಾಡ್ತಕ್ಕಂಥವ್ರ ತಂಡ ಭಾಳ ಚರ್ಚೆಗಳನ್ನು ನಿರಂತರ ಮಾಡ್ತದೆ ಅಂತ ಹೇಳಿದರೆ ಎಲ್ಲೂ ಇಲ್ಲ. ಇದು ಫಸ್ಟ್ ಹನುಮಗಿರಿಯಲ್ಲಿ ಆಗಿದೆ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳಬಲ್ಲೆ. ಭಾಳ ಚೆನ್ನಾಗಿ ನಡೀತಾ ಇದೆ, ಏನದರಲ್ಲಿ ಸಂಶಯಗಳಿಲ್ಲ, ಎಲ್ಲರ ಸಹಕಾರದಿಂದ ಭಾಳ ಚೆನ್ನಾಗಿ ನಡೀತದೆ. ಇನ್ನೂ ಆಗಬೇಕು. ಅದಕ್ಕೆ ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರಿದ್ದಾರೆ, ಮುಡಿತಾರಿದ್ದಾರೆ, ನಟರಾಜರಿದ್ದಾರೆ, ಅವರೆಲ್ಲರ ಮಾರ್ಗದರ್ಶನದಲ್ಲಿ ಇನ್ನೂ ಚೆನ್ನಾಗಿ ಹೇಗೆ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಜೋಡಿಸುವ. ಅದಕ್ಕೋಸ್ಕರ ಇವತ್ತೊಮ್ಮೆ ಸೇರುವ ಪೂರ್ಣ ಸಮಿತಿ ಸೇರಿ ಏನೆಲ್ಲ ಆಗಿದೆ, ಇನ್ನೇನಾಗಬೇಕು, ಹೇಗೆ, ಇದನ್ನು ಯಾವುದೇ ನಿಮ್ಮ ಅಭಿಪ್ರಾಯಗಳು ಇದ್ದರೆ ಸಂಕೋಚ ಮಾಡಬೇಡಿ ಹೇಳಿ ಎಲ್ಲ ಅಭಿಪ್ರಾಯಗಳಿಗೆ ಮನ್ನಣೆ, ಎಲ್ಲರ ಅಭಿಪ್ರಾಯಗಳನ್ನು ಸ್ವೀಕಾರ ಮಾಡ್ತದೆ. ಎಲ್ಲರ ಅಭಿಪ್ರಾಯದ ಪ್ರಕಾರ ಬ್ರಹ್ಮಕಲಶ ನಡೀತದೆ. ಇದು ಯಾವುದೋ ಒಂದು ವ್ಯಕ್ತಿ ಅಥವಾ ಯಾರೋ ವೈಯಕ್ತಿಕ ಆಗಿ ಅಲ್ಲ, ಎಲ್ಲರ ಅಭಿಪ್ರಾಯಗಳನ್ನು ತಗೊಳ್ತದೆ. ವ್ಯತ್ಯಾಸಗಳಾದರೂ ನೀವು ಹೇಳಿದರೆ ಅದನ್ನು ಸರಿ ಮಾಡ್ಕೊಳ್ತದೆ. ಹಾಗಾಗಿ ಎಲ್ಲ ರೀತಿ ಇನ್ನೂ ಸಮಿತಿಗಳಿಗೆ ಏನೋ ಹೆಸರು ಕೊಡಲಿಕ್ಕೆ ಉಂಟು, ಅವ್ರು ಬರಲಿ, ಎಲ್ಲ ಕೊಡಿ, ಅದನ್ನು ತಗೊಳ್ತದೆ. ಇಷ್ಟು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಯೋಜನೆ ಮಾಡಿ ಒಂದು ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ರಾಮ ಜ ತಾರಕ ಜಪಯಾಗ, ಬ್ರಹ್ಮಕಲಶ, ರಾಮ ಜ್ಯೋತಿ ಯಾತ್ರೆ, ನಾರಿಕೇಳ ಸಮರ್ಪಣೆ ಎಲ್ಲೂ ಆಗಲಿಲ್ಲ. ಈ ರೀತಿಯಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಅಚ್ಚುಕಟ್ಟು ಮಾಡತಕ್ಕಂಥ ಅಚ್ಚುಕಟ್ಟು ಮಾಡಬೇಕು. ಈಗ ಎಲ್ಲವನ್ನ ನೋಡ್ಕೊಂಡು ಮಾಡಿದೆ. ನನಗನ್ನಿಸ್ತದೆ ಇವತ್ತಿನ ಬೇಡಿಕೆ ಪ್ರಕಾರ ನಾವು ತಯಾರಿ ಮಾಡಿದರೆ ಎಲ್ಲವನ್ನ ಯಶಸ್ವಿಯಾಗಿ ಮಾಡ್ಬೋದು. ಅದಕ್ಕೋಸ್ಕರ ಒಂದು ಸಾರಿ ನಿಮ್ಮೆಲ್ಲರ ಅಭಿಪ್ರಾಯ ಕೇಳೋಣ ಮತ್ತು ನಿರಂತರವಾಗಿ ಇನ್ನು ನಿರಂತರ ಸೇರಬೇಕು ನಾವು. ಈಗ ಜನವರಿವರೆಗೆ ಪರವಾಗಿಲ್ಲ ಅಂತ ನಾನು ಸ್ವಲ್ಪ ಸ್ವಲ್ಪ ಸ್ಲೋ ಮಾಡಿದ್ವಿ. ಯಾಕೆ ಹೇಳಿದ್ರೆ ನಮಗೆ ಭಾಳ ಎರಡು ತಿಂಗಳು ಇದ್ದರೆ ಸಾಕು. ಹಾಗಾಗಿ ಇನ್ನು ಸ್ವಲ್ಪ ಜನವರಿ ನಂತರ ಇದಕ್ಕೆ ವೇಗ ಕೊಡಬೇಕು. ಆದರೆ ವೇಗ ಕೊಡಬೇಕು ಹೇಳಿದ್ರೆ ನಮಗೂ ಗೊತ್ತಿದೆ, ಎಲ್ಲ ಕಡೆಗಳಲ್ಲಿ ಬ್ರಹ್ಮಕಲಶಗಳು, ನೇಮಗಳು, ಗ್ರಾಮೋತ್ಸವಗಳು, ಗ್ರಾಮ ಕಾರ್ಯಕ್ರಮಗಳು, ಒಂದೊಂದು ಗ್ರಾಮದಲ್ಲಿ ಅವರ ಜಾತ್ರೆ ಇನ್ನೇ ಜಾಸ್ತಿ ಆಗ್ತದೆ. ಹಾಗಾಗಿ ನಮಗೂ ನಮ್ಮ ನಮ್ಮ ಗ್ರಾಮಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳ ಒತ್ತಡ ಇದೆ. ಅದರ ಜೊತೆಯಲ್ಲಿ ಮಕ್ಕಳಿಗೆ ಪರೀಕ್ಷೆ ಬರ್ತದೆ, ಬೇರೆ ಬೇರೆ ಕಾರ್ಯಕ್ರಮಗಳು, ಶಾಲಾ ವಾರ್ಷಿಕೋತ್ಸವಗಳು, ಬೆಳ್ಳಿ ಹಬ್ಬಗಳು, ಯುವಕ ಸಂಘಗಳು ಬೇರೆ ಬೇರೆ ಬರ್ತದೆ. ಆದರೆ ಅದರ ಮಧ್ಯೆ ನಾವು ಸ್ವಲ್ಪ ಹೆಚ್ಚು ಸಮಯ ಕೊಡಬೇಕಾದ ಕಾರಣ ಹೇಗೆ ಏನು ಮಾಡುವ ಅಂತ ಹೇಳುವಂಥ ಚರ್ಚೆಗಳು ಪ್ರಾರಂಭ ಆಗಲಿ ಅಂತ ಇವತ್ತು ಕರೆದಿದೆ. ಇನ್ನು ಬಾಕಿ ಉಳಿದ ಯೋಜನೆಗಳನ್ನು ಯಾರ್ಯಾರು ಮಾಡಿದಾರೋ ಅವ್ರು ಹೇಳ್ತಾರೆ, ವರದಿಗಳನ್ನು ಕೊಡ್ತಾರೆ, ಜೋ ರಥಯಾತ್ರೆ ನಿಶ್ಚಯ ಮಾಡಿದವರು ರಥಯಾತ್ರೆ ಬಗ್ಗೆ ಹೇಳ್ತಾರೆ, ಗ್ರಾಮ ಸಮಿತಿ ಮಾಡಿದವರು ಗ್ರಾಮ ಸಮಿತಿಗಳ ಬಗ್ಗೆ ಮಾಡ್ತಾ ಮಾತನಾಡ್ತಾರೆ, ಜ್ಯೋತಿಯ ಬಗ್ಗೆ ಜ್ಯೋತಿಯವರು ಮಾತಾಡ್ತಾರೆ. ಅವರೆಲ್ಲ ಒಂದ್ಸಾರಿ ನಿಮ್ಮ ಮುಂದೆ ಇರ್ತಾರೆ. ಇದೆಲ್ಲದರ ಮಧ್ಯೆ ಈ ಕ್ಷೇತ್ರಕ್ಕೆ ನಾಡ್ದು ಪರ್ಯಾಯ ಪ್ರವೇಶ ಮಾಡ್ಲಕ್ಕ ಮಾಡುವಂಥ ಸ್ವಾಮಿಗಳು ಶಿರೂರು ಮಠಾಧೀಶರಾಗಿರ್ತಕ್ಕಂಥ ವೇದವರ್ಧನ ತೀರ್ಥ ಶ್ರೀಪಾದಂಗಳವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅವರು ಸುಮಾರು ಸಂಜೆ ನಾಲ್ಕೂವರೆ ಗಂಟೆಗೆ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ನಾಲ್ಕು ಗಂಟೆಗೆ ಎಲ್ರಿಗೂ ನಿಮಗೆ ಕಾಗದ ಕೊಡ್ತಾರೆ. ನಾಲ್ಕು ಗಂಟೆಗೆ ಇಲ್ಲಿ ಬರ್ತಾರೆ. ಬಂದು ಆವತ್ತು ಸ್ವಾಮೀಜಿಯವರೊಂದಿಗೆ ಸ್ವಾಗತ ಸ್ವಾಗತ ಮಾಡಿದ ಮೇಲೆ ಅವ್ರದ್ದೊಂದು ಆಶೀರ್ವಚನ ಮತ್ತು ಮಂತ್ರಾಕ್ಷತೆ, ಮತ್ತು ಅವ್ರದ್ದು ದೇವರಿಗೆ ಪೂಜೆ ಮತ್ತು ಅವರಿಗೊಂದು ತುಲಾಭಾರ. ಸ್ವಾಮೀಜಿಗಳ ಸ್ವಾಗತ, ಸ್ವಾಗತ ಆದಮೇಲೆ ತುಲಾಭಾರ ಮತ್ತು ಅವರ ದೇವರಿಗೆ ಪಟ್ಟದ ದೇವರಿಗೆ ಪೂಜೆ, ಪೂಜೆ ಆದಮೇಲೆ ಸ್ವಾಮಿಗಳ ಆಶೀರ್ವಚನ, ಮಂತ್ರಾಕ್ಷತೆ ಮತ್ತು ಅನ್ನ ಸಂತರ್ಪಣೆ. ಇಷ್ಟು ಕಾರ್ಯಕ್ರಮಗಳು ಇಪ್ಪತ್ತೊಂಬತ್ತನೇ ತಾರೀಕಿದೆ. ಇದು ಯಾಕೆ ಹೇಳಿದೆ ಕೇಳಿದರೆ, ನಾವೇನು ಬ್ರಹ್ಮಕಲಶ ಸಮಿತಿ ಮಾಡಿದ್ದೇವೆ, ರಾಮ ಜಪಯಾಗದ ಸಮಿತಿ ಮಾಡಿದ್ದೇವೆ, ಇವರೆಲ್ಲರೂ ಇದರಲ್ಲಿ ಇರಬೇಕು ಅಂತ ಹೇಳುವಂಥ ವಿನಂತಿ ಇದೆ. ನಮ್ಮದೇ ಕಾರ್ಯಕ್ರಮ ಇದು. ಯಾಕೆ ಹೇಳಿದ್ರೆ ಇವತ್ತಿಂದ ಇಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕಾರ್ಯಕ್ರಮ. ಹಾಗೆ ಆ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಇಲ್ಲಿ ಕಾಗದ ಕೊಡ್ತಾರೆ, ಇದನ್ನು ತೊಗೊಂಡೋಗಿ ನಮ್ಮ ನಮ್ಮ ಅವರನ್ನು ಸಂಪರ್ಕ ಮಾಡಿ ನಮ್ಮ ಎಲ್ಲ ಗ್ರಾಮ ಸಮಿತಿಗಳು ಯಾರದ್ದಾಗಿದೆ ಆ ಎಲ್ಲ ಗ್ರಾಮ ಸಮಿತಿಯವರನ್ನು ಕರ್ಕೊಂಡು ಬರಬೇಕು. ಆ ಗ್ರಾಮದಿಂದ ಒಂದು ದಿವಸ ನೋಡುವ ಆ ಕಾರ್ಯಕ್ರಮದಲ್ಲೂ ನಾವೆಲ್ಲ ಭಾಗವಹಿಸಬೇಕು ಅಂತ ಹೇಳುವಂಥ ವಿನಂತಿಯೊಟ್ಟಿಗೆ ಈಗ ಇಷ್ಟು ನಾವು ಏನು ಯೋಜನೆ ಮಾಡಿದ್ದೀವಿ ಅದರ ಬಗ್ಗೆ ಹೇಳಿದ್ದೇನೆ. ತಾಂತ್ರಿಕ ವಿಧಿ ಇದೇನಿದೆ ವೈದಿಕ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅವರೇ ಮಾಡೋದು. ಬಾಕುಳದ ಹೊರಗಿನ ಯಾವುದರಲ್ಲೂ ಬದಲಾವಣೆ ಮಾಡಲಿಕ್ಕೆ ನಾವು ಬಾಧ್ಯರು. ಹಾಗಾಗಿ ಅದನ್ನು ಬದಲಾವಣೆ ಮಾಡಲಿಕ್ಕಿದ್ರೆ, ಅದಕ್ಕೆ ಏನಾದರೂ ಹೇಳಲಿಕ್ಕಿದ್ರೆ, ಅಥವಾ ಜ್ಯೋತಿ ಹೀಗೆ ಹೋಗಬೇಕು, ಇಂಥ ಊರಿಗೆ ಹೋಗಬೇಕು, ಅಥವಾ ಹೀಗೆ ಜೋಡಿಸಬೇಕು, ಏನು ನಿಮ್ಮ ಪರಿಕಲ್ಪನೆ ಇದ್ದರೂ ಅದನ್ನು ಜೋಡಿಸ್ತದೆ. ಎಲ್ಲರನ್ನು ಸ್ವಾಗತ ಮಾಡ್ತಾರೆ.